ಸರ್ವಪಕ್ಷಗಳ ಸಭೆಗೆ ಹೆಚ್ಡಿಕೆ ಬಹಿಷ್ಕಾರದ ಹೇಳಿಕೆಯನ್ನ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಖಂಡಿಸುತ್ತೆ ಅಂತ ಕಾಂಗ್ರೆಸ್ ಮುಖಂಡರಾದ ಶಿವನಂಜು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾವೇರಿ ನೀರಿನ ವಿಚಾರದಲ್ಲಿ ಒಂದಾಗಿ ಹೋರಾಟ ಮಾಡಬೇಕಾಗಿದ್ದ ಹೆಚ್ಡಿಕೆ ಅವರು ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ. ಸಿಡಬ್ಲ್ಯೂಎಂಸಿ ತಮಿಳುನಾಡಿಗೆ ಪ್ರತಿದಿನ ಒಂದು ಟಿಎಂಸಿಯಂತೆ ಇಪ್ಪತ್ತು ದಿನಗಳ ಕಾಲ ನೀರು ಬಿಡಲು ಆದೇಶ ಮಾಡಿರುವಂತಹ ಹಿನ್ನೆಲೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ವ ಪಕ್ಷಗಳ ಸಭೆ ಕರೆದಿದ್ದಾರೆ. ಇದನ್ನ ಸಹಿಸದ ಹೆಚ್ಡಿಕೆ ಸಭೆಗೆ ಬಹಿಷ್ಕಾರ ಮಾಡೋದಕ್ಕೆ ಘೋಷಣೆ ಮಾಡಿದ್ದಾರೆ. ಚುನಾವಣೆಗೆ ಮುಂಚೆ ಕಾವೇರಿಗಾಗಿ ಕುಮಾರಣ್ಣ ದೇಶಕ್ಕೆ ಮೋದಿ ಎಂಬುದನ್ನ ಇಟ್ಕೊಂಡು ಗೆದ್ರು. ಸಿದ್ದರಾಮಯ್ಯ ಜೊತೆ ಮನಸ್ತಾಪ ಇದ್ರೆ ಅದನ್ನ ನಿಮ್ಮಲ್ಲಿ ಇಟ್ಕೊಳ್ಳಿ, ಅದನ್ನ ಜಿಲ್ಲೆಯನ್ನ ಹಾಳು ಮಾಡೋದಕ್ಕೆ ಬಳಸಬೇಡಿ. ಮುಖ್ಯಮಂತ್ರಿಗಳು ತಮ್ಮ ವೈಯಕ್ತಿಕ ಉದ್ದೇಶಕ್ಕೆ ಸಭೆ ಕರೆದಿಲ್ಲ, ರಾಜ್ಯದ ಉಳಿವಿಗಾಗಿ ಕಾವೇರಿ ಉಳಿಸಲು ಸಭೆ ಕರೆದಿದ್ದಾರೆ. ತಾವು ಮುಖ್ಯಮಂತ್ರಿ ಆಗಿದ್ದಾಗ ಕಾವೇರಿ ಕೀಲಿ ಕೈ ಕೇಂದ್ರದ ಕೈಯಲ್ಲಿ ಇದೆ ಎಂದವರು ನೀವು. ಇಂದು ಕೇಂದ್ರದ ಮಂತ್ರಿಯಾಗಿದ್ದೀರಿ, ಕೀ ತರಲು ನಿಮ್ಮಿಂದ ಆಗತ್ತೆ. ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಿ ಕಾವೇರಿ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರಿ, ಅದನ್ನ ಮಾಡಿ. ಎಲ್ಲಾ ಸಂಸದರನ್ನ ಒಗ್ಗೂಡಿಸಿ ಕೆಲಸ ಮಾಡಿ. ಸಭೆ ಬಹಿಷ್ಕಾರ ಮಾಡೋದ್ರಿಂದ ಈ ರಾಜ್ಯಕ್ಕೆ ಒಳಿತಾಗಲ್ಲ. ನಿಮ್ಮಿಂದ ಆದ್ರೆ ರಾಜ್ಯಕ್ಕೆ ಒಳ್ಳೆಯದು ಮಾಡಿ, ಇಲ್ಲಾಂದ್ರೆ ನಮ್ಮ ಜನರು ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಜುಲೈ ಹನ್ನೆರಡನೇ ತಾರೀಕಿಂದ ಇಪ್ಪತ್ತು ದಿನಗಳ ಕಾಲ ಪ್ರತಿನಿತ್ಯ ಒಂದು ಟಿ ಎಮ್ ಸಿ ನೀರನ್ನು ಬಿಡಬೇಕು ಅಂತಕ್ಕಂಥ ಆದೇಶವನ್ನು ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಏನು ಮಾಡಿದೆ, ಅದರ ಒಂದು ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸರ್ವಪಕ್ಷ ಸಭೆಯನ್ನು ಕರೆದಿದ್ದರು. ಈ ಸಭೆಗೆ ಜಿಲ್ಲೆಯ ಸಂಸದರು ಹಾಗೂ ಕೇಂದ್ರ ಮಂತ್ರಿಗಳಾದಂಥ ಎಚ್ ಡಿ ಕುಮಾರಣ್ಣವರು ಬಹಿಷ್ಕಾರವನ್ನು ಹಾಕಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಂಥ ಸಭೆ ಹೌದು, ಈ ಕಾಂಗ್ರೆಸ್ ಪಕ್ಷದ ಸಭೆ ಏನಾಗಿರಲಿಲ್ಲ ಅಥವಾ ಅವರ ವೈಯಕ್ತಿಕ ಹಿತಾಸಕ್ತಿಗೆ ಕರೆದಿದ್ದಂಥ ಸಭೆ ಆಗಿರಲಿಲ್ಲ. ಏನು ಈ ನಾಡಿನ ರೈತರ ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕರೆದಿದ್ದಂಥ ಸಭೆ. ಏನು ನಮ್ಮ ರಾಜ್ಯದಕ್ಕೆ ದಕ್ಕಬೇಕಾದಂಥ ನೀರನ್ನು ಉಳಿಸ್ಕೊಳ್ಬೇಕು, ನಮ್ಮ ರಾಜ್ಯದ ಪಾಲು ನಮ್ಮ ಪಾಲನ್ನು ನಾವು ಉಳಿಸ್ಕೋಬೇಕು, ನಮ್ಮ ರೈತರಿಗೆ ಸಂಕಷ್ಟ ಗುರಿಯಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಕರೆದಿದ್ದಂಥ ಸಭೆ. ಈ ಸಭೆಯಲ್ಲಿ ಕಳೆದ ಬಾರಿ ನಮ್ಮ ರೈತರು ಏನೆಲ್ಲ ಕಷ್ಟಪಟ್ಟಿದ್ದೀವಿ ಅಂತಕ್ಕಂಥ ಮಾಧ್ಯಮ ಮಿತ್ರರೆಲ್ಲ ನೋಡಿದ್ದೀರಿ. ಕಳೆದ ಬಾರಿ ಒಂದು ಬೆಳೆ ಕೂಡ ಸರಿಯಾಗಿ ಬೆಳೆಯೋಕ್ಕಾಗಲಿಲ್ಲ ನಮ್ಮ ರೈತರು. ಕುಡಿಯೋ ನೀರಿಗೆ ದೊಡ್ಡ ಹಾಹಾಕಾರ ಆಯಿತು, ದೊಡ್ಡ ಸಮಸ್ಯೆನೇ ತಲೆದೋರ್ತು. ಅದಕ್ಕೋಸ್ಕರ ಬೇಕಾದಷ್ಟು ಹೋರಾಟಗಳು, ಚಳುವಳಿಗಳು ಎಲ್ಲ ಸಾಕಷ್ಟು ನಡೆದಿವೆ. ಇಂಥ ಒಂದು ಕ್ಲಿಷ್ಟಕರ ಸನ್ನಿವೇಶ ಮತ್ತೆ ಎದುರಾಗ್ತಕ್ಕಂಥ ಸಂದರ್ಭ ಬಂದ್ಬಿಟ್ಟಿದೆ. ಯಾಕೆಂದರೆ ನಮ್ಮಲ್ಲಿರ್ತಕ್ಕಂಥದ್ದು ಕಾವೇರಿ, ಈಗ ನಮ್ಮ ಅಚ್ಚುಕಟ್ಟು ಅಣೆ ಕೆ ಆರ್ ಎಸ್ ಅಣೆಕಟ್ಟಿನಲ್ಲಿ ಇರ್ತಕ್ಕಂಥದ್ದು ಇಪ್ಪತ್ತಾರು ಟಿ ಎಮ್ ಸಿ ನೀರು ಮಾತ್ರ. ಇಪ್ಪತ್ತಾರು ಟಿ ಎಮ್ ಸಿನಲ್ಲಿ ಹತ್ತು T M C dead storage ಹೊಟ್ಟೋಗ್ಬಿಟ್ರೆ ಇನ್ನು ಹದಿನಾರು ಟಿ ಎಮ್ ಸಿ ಮಾತ್ರ ಸಿಗ್ತದೆ ನಮಗೆ ಬಳಕೆಗೆ. ಹದಿನಾರು ಟಿ ಎಮ್ ಸಿಯಲ್ಲಿ ಕುಡಿಯೋ ನೀರಿಗೂ ಇಟ್ಕೋಬೇಕು ಮತ್ತು ವ್ಯವಸಾಯಕ್ಕೂ ಇಟ್ಕೋಬೇಕು. ಒಂದು ಬೆಳೆ ಕೂಡ ಬೆಳೆಯೋಕ್ಕಾಗೋದಿಲ್ಲ. ಅಂಥ ಒಂದು ಕಷ್ಟ ಒಂದು ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ನಾವಿದ್ದೇವೆ.
ಈ ರಾಜ್ಯದ ರೈತರು ಮತ್ತು ಜನರು, ಸಾರ್ವಜನಿಕರಿದ್ದಾರೆ. ಇಂಥ ಒಂದು ಹಿನ್ನೆಲೆಯಲ್ಲಿ ಸರ್ವ ಪಕ್ಷಗಳ ಒಂದು ಸಭೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಎಲ್ಲರ ಸಲಹೆಯನ್ನು ಪಡ್ಕೋಬೇಕು, ಎಲ್ಲರ ಸಹಕಾರವನ್ನು ಪಡಿಬೇಕು. ಮುಂದೆ ನಮ್ಮ ಕಾನೂನು ಹೋರಾಟಗಳು ಹೇಗಿರಬೇಕು ಮತ್ತು ನಮ್ಮ ನೀರನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಎಲ್ಲರ ಸಲಹೆ ಸಹಕಾರ ಪಡೆದು, ವಿಶ್ವಾಸಕ್ಕೆ ಪಡೆದು ನಾವು ಮುಂದಿನ ಹೆಜ್ಜೆ ಇಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕರೆದಿದ್ದಂಥ ಸ ಮಹತ್ವದ ಸಭೆ. ಇಂಥ ಮಹತ್ವದ ಸಭೆಗೆ ಜಿಲ್ಲೆಯ ಸಂಸದರು ಹಾಗೂ ಕೇಂದ್ರದ ಮಂತ್ರಿಗಳಾಗಿ ಭಾಗವಹಿಸಿ ತಮ್ಮ ಸಲಹೆಗಳನ್ನು, ತಮ್ಮ ಸಹಕಾರಗಳನ್ನು ಕೊಡಬೇಕಾದದ್ದು ಅವರ ಆದ್ಯ ಕರ್ತವ್ಯ. ಅದೇನು ಅವರು ಇದು ಮಾಡಬೇಕಾಗಿರಲಿಲ್ಲ, ನಮಗೇನು ಉಪಕಾರ ಮಾಡೋದಲ್ಲ, ಅದು ಆದ್ಯ ಕರ್ತವ್ಯ. ಅದು ಹಾಜರಾಗಿ ಅದನ್ನು ಸಲಹೆ ಸಹಕಾರಗಳನ್ನು ಕೊಡಬೇಕಾಗಿತ್ತು. ಆದರೆ ಆ ಸಭೆಗೆ ಬಹಿಷ್ಕಾರವನ್ನು ಹಾಕಿರ್ತಕ್ಕಂಥದ್ದು ಭಾಳ ನೋ.
ಈ ಸುದ್ದಿಗೋಷ್ಠಿಯಲ್ಲಿ ಸಿಎಂ ದ್ಯಾವಪ್ಪ, ಶಿವನಂಜು, ಶಿವರುದ್ರ, ದೇವರಾಜು, ಪ್ರಕಾಶ್ ಉಪಸ್ಥಿತರಿದ್ದರು.